ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ಮೊದಲ ಬಾರಿಗೆ ಹಾಸ್ಟೆಲ್ ರೂಮಿನಲ್ಲೇ ತಯಾರಾದ ಅತ್ಯಂತ ವೇಗದ ಯುದ್ಧ ಡ್ರೋನ್ಗಳು. ಮುನ್ನೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ವೇಗದ ಜೊತೆ ಬಾಂಬ್ಗಳನ್ನು ಹಾಕಬಲ್ಲ, ರಡಾರ್ಗೆ ಕಾಣಿಸದ ಮಾದರಿಯ ಡ್ರೋನ್ಗಳು ಸೇನೆಗೆ ಪೂರೈಕೆ ಆಗುತ್ತಿವೆ. ಇದು ಬಿಟ್ಸ್ ಪಿಲಾನಿ ಹೈದರಾಬಾದ್ ಕ್ಯಾಂಪಸ್ನ ಇಬ್ಬರು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕ್ರಾಂತಿಕಾರಿ ಸಾಧನೆ ಮಾಡಿದ್ದಾರೆ. ರಾಜಸ್ಥಾನದ ಅಜ್ಮೇರ್ನ ಜಯಂತ್ ಖತ್ರಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತು ಕೋಲ್ಕತ್ತಾದ ಶೌರ್ಯ ಚೌಧರಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್. ಇವರಿಬ್ಬರು ಕೇವಲ ಹಾಸ್ಟೆಲ್ ರೂಮಿನಲ್ಲಿ ಸಾಮಾನ್ಯ ಸ್ಪೇರ್ ಪಾರ್ಟ್ಸ್ ಬಳಸಿ ಭಾರತೀಯ ಭೂಪ್ರದೇಶಕ್ಕೆ ಅನುಗುಣವಾಗಿ ಡ್ರೋನ್ಗಳನ್ನು ಕಸ್ಟಮೈಸ್ ಮಾಡಿದ್ದಾರೆ. ಅನಂತರ ಏನು ಮಾಡಿದರು ಗೊತ್ತಾ? ಲಿಂಕ್ಡ್ಇನ್ನಲ್ಲಿ ಸೇನಾ ಅಧಿಕಾರಿಗಳಿಗೆ ಮೆಸೇಜ್ ಹಾಕಿದ್ರು. ಒಬ್ಬ ಕರ್ನಲ್ ಪ್ರತಿಕ್ರಿಯೆ ನೀಡಿದರು. ಚಂಡೀಗಢಗೆ ಕರೆಸಿದ್ರು. ಡ್ರೋನ್ ಡೆಮೋ ಆಯಿತು. ಆರ್ಡರ್ ಸುರಿಯಿತು. ಅದೇ ಕ್ಷಣ ಹುಟ್ಟಿತು ಹೊಸ ಸ್ಟಾರ್ಟ್ಅಪ್, ಅಪೋಲಿನ್ ಡೈನಾಮಿಕ್ಸ್. ಇವರ ಡ್ರೋನ್ಗಳ ವೈಶಿಷ್ಟ್ಯಗಳು: ಗರಿಷ್ಠ ವೇಗ ಮುನ್ನೂರು ಕಿಲೋಮೀಟರ್ ಪ್ರತಿ ಗಂಟೆಗೆ, ಪೇಲೋಡ್ ಒಂದು ಕೆಜಿ ಬಾಂಬ್ ಹೊತ್ತೊಯ್ಯಬಲ್ಲದು, ರಡಾರ್ಗೆ ಪತ್ತೆಯಾಗದ ಶಕ್ತಿಯುಳ್ಳ ತಂತ್ರಜ್ಞಾನ, ಪಿನ್ ಪಾಯಿಂಟ್ನ ಅಕ್ಯುರಸಿಯ ಗುರಿ. ಅಲ್ಲದೆ ಇವರು ಇಂದು ಸೇನೆಗೆ ಡ್ರೋನ್ ತರಬೇತಿಯನ್ನು ಕೂಡ ನೀಡುತ್ತಿದ್ದಾರೆ. ಪೂರ್ವ ಅನುಭವವಿಲ್ಲದ ಯೋಧನಿಗೂ ಸುಲಭವಾಗಿ ಬೋಧನೆ. ಇದೀಗ ಇವರ ತಂಡದಲ್ಲಿ ಒಟ್ಟು ಆರು ಮಂದಿ ಎರಡನೇ ವರ್ಷದ ವಿದ್ಯಾರ್ಥಿಗಳಿದ್ದಾರೆ. VTOL drone, vertical take off and landing ಮತ್ತು ಫಿಕ್ಸ್ಡ್ ವಿಂಗ್ ಯುದ್ಧ ಡ್ರೋನ್ ಅನ್ನು ಫ್ಯೂಚರ್ನಲ್ಲಿ ಮಾಡಬೇಕು ಎಂದು ಪ್ಲಾನ್ ಮಾಡಿದ್ದಾರೆ. ಅಲ್ಲದೆ ಇವರ ಮುಂದಿನ ಹೆಜ್ಜೆ VTOL drone development, vertical take off and landing ಮತ್ತು ಫಿಕ್ಸ್ಡ್ ವಿಂಗ್ ಯುದ್ಧ ಡ್ರೋನ್ಗಳನ್ನು ಮುಂದಿನ ಹಂತದಲ್ಲಿ ಡೆವಲಪ್ ಮಾಡುವ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಬಿಟ್ಸ್ ಪಿಲಾನಿಯ ಪ್ರಾಧ್ಯಾಪಕ ಡಾಕ್ಟರ್ ಸಂಕೇತ್ ಗೋಯಲ್ ತಮ್ಮ ವಿದ್ಯಾರ್ಥಿಗಳು ಸಾಧಿಸಿದ್ದನ್ನು ನೋಡಿ ಹೃದಯಸ್ಪರ್ಶಿ ಸಂತೋಷವಾಗಿದೆ ಎಂದು ಹೆಮ್ಮೆಪಟ್ಟು ಹೇಳಿದ್ದಾರೆ. ಇದು ಹೊಸ ಭಾರತ, ಇದು ಯುವ ಶಕ್ತಿ, ಇದು ವಿಜ್ಞಾನ, ಇಚ್ಛಾಶಕ್ತಿ ಹಾಗೂ ದೇಶ ಪ್ರೇಮದ ಸಂಕೇತ. ಬಿಡಿ ಲೈಕ್, ಶೇರ್ ಮಾಡೋಣ. ಇಂತಹ ಮಹತ್ವದ ಕಥೆಗಳು ಪ್ರತಿಯೊಬ್ಬ ಭಾರತೀಯನ ಕಿವಿಗೆ ತಲುಪಲಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.